ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ಸೋತ ಮೇಲೆ ಅಂಕಪಟ್ಟಿಯಲ್ಲಿ ಕೋಲಾಹಲ. ಸೋತರು RCB play ಆಫ್ಗೆ entry. RCB versus GT ಪಂದ್ಯ ಮುಕ್ತಾಯದ ಬಳಿಕ ಪಾಯಿಂಟ್ಸ್ ಟೇಬಲ್ ಯಾವ ಥರ ಇದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು RCB versus GT ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ RCB ಸೋತರು ಕೂಡ ಇದೀಗ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತಾ ಅಥವಾ ಏನು ಕತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಅಂಕಪಟ್ಟಿ ಮೊದಲಿಗೆ ಯಾವ ಥರ ಇದೆ ಅಂತಂದರೆ, RCB ಅಗ್ರ ಸ್ಥಾನದಿಂದ, ನಂಬರ್ 1 ಸ್ಥಾನದಿಂದ ನಂಬರ್ 3 ಸ್ಥಾನಕ್ಕೆ ಕುಸಿದಿದೆ. ಅಂದರೆ ಅಂಕಪಟ್ಟಿಯಲ್ಲಿ ದೊಡ್ಡ ಬದಲಾವಣೆ ಅಂತಲೇ ಇದು ಹೇಳ್ಬೋದು. ಬಟ್ ನಂಬರ್ 1 ಪಂಜಾಬ್ ಕಿಂಗ್ಸ್ ಎರಡು ಪಂದ್ಯ ಆಡಿ ಎರಡು ಗೆದ್ದು 4 ಅಂಕ ಸಂಪಾದಿಸಿದರೆ, ನಂಬರ್ 2 ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಎರಡು ಪಂದ್ಯ ಆಡಿ ಎರಡು ಗೆದ್ದಿದೆ. ಹೀಗಾಗಿ ಅವರು ಕೂಡ 4 ಪಾಯಿಂಟ್ಸ್ ಸಂಪಾದಿಸಿ ನಂಬರ್ 2 ಇದ್ದರೆ, ನಂಬರ್ 3 RCB ಮೂರು ಪಂದ್ಯ ಆಡಿ ಎರಡು ಗೆದ್ದು ಒಂದು ಸೋತಿದೆ. ಹೀಗಾಗಿ 4 ಅಂಕ ಸಂಪಾದಿಸಿರುವ RCB ಕೂಡ ಇದೀಗ ನಂಬರ್ 3 ಇದ್ದರೆ, number 4 Gujarat Titans, number 5 Mumbai Indians, number 6 Lucknow Super Giant, number 7 Chennai Super Kings, number 8 Sunrisers Hyderabad ಇದ್ದರೆ, number 9 Rajasthan Royals, number 10 Kolkata Knight Riders ತಂಡ ಇದೆ. ಬಟ್ ನಮ್ಮ RCB ಇದೀಗ ನಂಬರ್ 1ರಿಂದ ನಂಬರ್ 3ಗೆ ಕುಸಿದಿದೆ ಅಂತ ಹೇಳ್ಬೋದು. ಬಟ್ ಎಲ್ಲ ಸ್ಟಾರ್ಟಿಂಗ್ ಏನಪ್ಪ ಅಂದರೆ 2ಕ್ಕೆ 2 ಪಂದ್ಯ ಗೆದ್ದಿರೋದ್ರಿಂದ ಹೀಗಾಗಿ ಸಮಬಲ ಇದೆ. ಬಟ್ RCB number 3 ಇದ್ದಿದ್ದು ಒಂಥರ ಬೇಜಾರಾಯಿತು. ನೋಡಿ, ನೆಟ್ ರನ್ ರೇಟ್ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಇಳಿದಿದೆ. ಇದು ಏನಪ್ಪ ಅಂದರೆ ಪಾಯಿಂಟ್ಸ್ ಟೇಬಲ್ ಅಂತ ಹೇಳ್ಬೋದು. Thank you.